ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇನ್ನು ಇಂಥ ನಾಗಬ್ರಹ್ಮನ ಆರಾಧನೆಯನ್ನು ಮುಗೇರರು ಅನ್ನುವಂಥ ಪಂಗಡ ಇವರು 2100 ವರ್ಷಗಳಿಂದಲೂ ಅಂಥ ಒಂದು ಆರಾಧನಾ ಪದ್ಧತಿಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಈಗಲೂ ಮುಗೇರರಿಗೆ ಸಂಬಂಧಪಟ್ಟಂಥ ನಾಗಬನ ಇದೇ ಸ್ಥಿತಿಯಲ್ಲಿದೆ, ಮೂಲ ಸ್ಥಿತಿಯಲ್ಲಿ. ಉಳಿದದ್ದೆಲ್ಲವೂ ಪರಿವರ್ತನೆಗೊಂಡಿದೆ. ಈ ಪರಿವರ್ತನೆಗೊಂಡದ್ದಕ್ಕೆ ನಮಗೆ ಇಡೀ ಊರಿಗೆ ಈಗ ನಾಗದೋಷ ಅಂತ ಹೇಳುದು. ಯಾರು ಕೇಳಿದ್ರು ನಾಗದೋಷ. ಯಾಕೆ ನಾಗದೋಷ ಅಂತ ಹೇಳಿದ್ರೆ, ನಾವು ನಮ್ಮ ನಾಗಬನವನ್ನೆಲ್ಲ ಪರಿವರ್ತಿಸಿದ್ದೇವೆ. ನಮ್ಮ ಹಿರಿಯರು ಈ ಶರೀರದ ಒಳಗೆ ಈಗ ಇದ್ದಾರೆ ಪಿತೃಗಳಂತ. ಅದಕ್ಕೆಲ್ಲ ನಾವು 16 ಎಲೆ ಬಡಿಸುವುದು. 16 ಸ್ಥಿತಿಗಳಲ್ಲಿರುವಂತಹ ಪಿತೃಗಳನ್ನು ಸಂತೃಪ್ತಿ ಮಾಡಲಿಕ್ಕೋಸ್ಕರ. ಯಾಕಂದ್ರೆ ಈ ಶರೀರ ಚಂದ್ರನ 16 ಕಲೆಯಿಂದ ನಡೆಯುವುದು. 16 ಎಲೆ ಬಡಿಸಿ 17 ಆಗುವಾಗ ಭೂತಾಯೇ ಅಂದ್ರೆ ಭೂತ ಆದ. ಭೂತ ಅಂತ ಹೇಳಿದ್ರೆ ಭೂಮಿ ಅನ್ನುವಂಥ ಈ ದೇಹವನ್ನು ಎತ್ತಿ ಹಿಡಿದವ ಯಾರಿದ್ನು ಅವ ಆದ. ಈಗ ಅವನಿಗೆ ದೇಹ ಇಲ್ಲ ಅಂತ. ಇವ ಮುಂದೆ ಆರಾಧನೆಯನ್ನು ಪಡೆದುಕೊಂಡು ದೈವ ಅಂತ ಆಗ್ತಾನೆ. ದೈವ ಮುಂದೆ ಬ್ರಾಹ್ಮಣ್ಯರ ಸಂಪರ್ಕದಿಂದಾಗಿ ಅದು ದೇವರು ಅಂತ ಆಗ್ತದೆ. ಕೌಲಾಚಾರದ ಪದ್ಧತಿಯಲ್ಲಿ ಆರಾಧಿಸುವ ಕ್ರಮವನ್ನು ನಮಗೆ ಕೊಟ್ಟವರು ಸಮಯಾಚಾರ ಪದ್ಧತಿಯಲ್ಲಿ ಆರಾಧನೆ ಮಾಡುವಂಥ ಯೋಗಿಗಳು. ಇವತ್ತು ನಾವು ಮಧ್ಯಾಚಾರ ಪದ್ಧತಿಗೆ ಬಂದಿದ್ದೇವೆ. ಇದು ಬ್ರಾಹ್ಮಣರಿಂದ ಅರ್ಚನೆಗೊಳ್ಳುವಂಥ ಸ್ಥಿತಿ ಮಧ್ಯಾಚಾರ ಪದ್ಧತಿ. ಇದು ನಮ್ಮ ಪದ್ಧತಿ ಅಲ್ಲ, ಈ ಭೂಮಿಯ ಪದ್ಧತಿ ಅಲ್ಲ. ಯಾಕಂದ್ರೆ ಇದು ಪರಶುರಾಮ ಸೃಷ್ಟಿ. ಭೂಮಿಯ ಸುತ್ತಲೂ ಗುರುತ್ವಾಕರ್ಷಣಾ ಶಕ್ತಿ ಏನುಂಟು ಅದು ದಕ್ಷಿಣದಿಂದ ಉತ್ತರಕ್ಕೆ ಹರಿದ್ರೆ ನಮ್ಮ ಪರಶುರಾಮ ಸೃಷ್ಟಿಯ ಆ ಗುರುತ್ವಾಕರ್ಷಣ ಶಕ್ತಿ ಉತ್ತರದಿಂದ ದಕ್ಷಿಣಕ್ಕೆ ಹರಿಯುವುದು. ಅದು ಬ್ರಹ್ಮ ಸೃಷ್ಟಿಗೆ ವಿರುದ್ಧವಾಗಿರುವಂತಹ ಸೃಷ್ಟಿ. ಸೊ ಇಂತಹ ಸೃಷ್ಟಿಯನ್ನು ನಾವೀಗ ಉಳಿಸ್ಬೇಕು. ಈ ಉಳಿಸ್ಬೇಕಿದ್ರೆ ಏನು ಮಾಡಬೇಕು? ಸೊ ಇಂದಿನ ಆರಾಧನಾ ಪದ್ಧತಿಯನ್ನು ಮತ್ತೆ ನಾವು ತರಬೇಕು. ಈಗ ಎಲ್ಲೆಲ್ಲ ಅಂತ ಒಂದು ಆರಾಧನಾ ಪದ್ಧತಿ ಇದೆ ಅದನ್ನು ಎಲ್ಲರೂ ಸಂದರ್ಶಿಸಬೇಕು, ನೋಡಬೇಕು, ಅಂತ ಒಂದು ತತ್ವವನ್ನು ತಿಳಿದುಕೊಳ್ಬೇಕು. ತಿಳಿಸಿಕೊಡ್ಲಿಕ್ಕೋಸ್ಕರವೇ ಈ ಕಾರ್ಯಕ್ರಮ. ಬಜ್ಪೆಯ ಪ್ರದೇಶದಲ್ಲಿ ಒಂದು ಗಾಣಿಗ ಸಮಾಜದವರು ಇಂಥ ಒಂದು ನಾಗನನ್ನು ಒಂದು 2 ತಿಂಗಳ ಹಿಂದೆ ಪ್ರತಿಷ್ಠಾಪಿಸಿದ್ದಾರೆ. ಮುಗೇರರು ಆರಾಧನೆ ಮಾಡಿಕೊಂಡು ಬಂದಂತ ಯಾವ ಆ ತತ್ವ ಇದೆ, ಅಲ್ಲಿ ಮಣ್ಣಿನ ಮಡಕೆಗಳನ್ನೆಲ್ಲ ಇಡ್ಲಿಕ್ಕಿದೆ. ಈ ಮಣ್ಣಿನ ಮಡಕೆಗಳು ಎಷ್ಟು ಅಂತ ಕೇಳಿದ್ರೆ ಇಲ್ಲಿ 64 ಮಣ್ಣಿನ ಮಡಕೆಗಳು. ಯಾಕಂದ್ರೆ ಇದು 64 ಭೈರವರಿಗೆ ಸೂಚಕವಾಗಿಡುವಂಥದ್ದು. ಇನ್ನು ಈ 64 ಭೈರವರು ಒಂದೇ ಕುಂಭ ಅನ್ನುವಂಥ ಈ ಮಡಕೆಯ ಒಳಗಿರುವವರು. ಅದನ್ನೀಗ 64 ಸ್ಥಿತಿಯಲ್ಲಿ ನಾವು ನೋಡಬೇಕು. ಹೀಗೆ 64 ಅಲ್ಲಿ ಮಡಕೆಗಳನ್ನು ಇಟ್ಟಾಗ ಆ ಮಡಕೆಯಲ್ಲಿ ಮಳೆಯ ನೀರು ಬೀಳ್ತದೆ. ನೀರು ಬಿದ್ದಾಗ ಆ ನೀರಲ್ಲಿ ಶೇಖರಣೆಗೊಳ್ತದೆ. ಇನ್ನು ವರ್ಷದ 365 ದಿನಲೂ ಅದರಲ್ಲಿ ನೀರು ಇರ್ತದೆ. ಯಾಕೆ ನೀರು ಇರ್ತದೆ ಅಂತ ಕೇಳಿದ್ರೆ, ಭೂಮಿ ಅಡಿಯಿಂದ ಕೇಶಾಕರ್ಷಣ ಕ್ರಿಯೆಯ ಮುಖಾಂತರ ಬರುವಂತಹ ನೀರು ಏನುಂಟು ಅದು ಮೇಲೆ ಆವಿಯಾಗಿ ಹೋಗ್ಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ. ಯಾಕಂದ್ರೆ ಇಲ್ಲಿ 64 ಮಡಕೆಗಳು ನೀರು ತುಂಬಿ ಇರುವುದರಿಂದ ಆ ನೀರು ಅಲ್ಲಿ ಮಡಕೆಯ ತನಕ ಬಂದು ಮತ್ತೆ ಹಾಗೆಯೇ ಭೂಮಿಯ ಒಳಗೆ ಇಳೀತದೆ. ಸಹಜವಾಗಿಯೇ ಗೆದ್ದಲು ಬರ್ತದೆ, ಮತ್ತೆ ಹುತ್ತವನ್ನು ಕಟ್ತದೆ. ಹಾಗೆಯೇ ಆ ನೀರಿನಲ್ಲಿ ನುಸಿಗಳು ಮೊಟ್ಟೆ ಇಡಬಹುದು. ಈಗ ಅದನ್ನು ತಿನ್ಲಿಕ್ಕೋಸ್ಕರ ಕಪ್ಪೆ, ಇನ್ನು ಓತಿ ಖ್ಯಾತ, ಅರಣೆ ಇಂಥ ಬೇರೆ ಬೇರೆ ಜೀವಿಗಳು ಅಲ್ಲಿಗೆ ಬರ್ತದೆ. ಯಾಕಂದ್ರೆ ಅವರಿಗೆ ಬೇಕಾದಂಥ ಪೂರಕವಾದಂಥ ಆಹಾರ ಅಲ್ಲಿ ಸಿಗ್ತದೆ. ಹಾಗೆ ನಾಗನು ಅದೇ ಪ್ರದೇಶವನ್ನು ಹುಡುಕಿಕೊಂಡು ಬರ್ತಾನೆ. ಯಾಕೆ ಬರ್ತಾನೆ ಕೇಳಿದ್ರೆ ಅಲ್ಲಿ ತಂಪಿದೆ. ಇನ್ನು ಅವರಿಗೆ ಅಲ್ಲಿ ಮೊಟ್ಟೆ ಇಡಬಹುದು. ಮೊಟ್ಟೆ ಇಟ್ಟು ಸಂತಾನ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಇದೆ. ಅಲ್ಲಿ ಯಾರು ತೊಂದರೆಯನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಅಲ್ಲಿ ಜನಸಂಚಾರ ದಿನಾಲು ಇರುವುದಿಲ್ಲ. ಆಗ ನಾಗ ಯಾರ ಮನೆಯ ಒಳಗೂ ಹೋಗುದಿಲ್ಲ, ಯಾಕಂತೇಳಿ ತಂಪು ಇರುವಂತಹ ಪ್ರದೇಶವನ್ನು ಹುಡುಕಿಕೊಂಡು ಈ ನಾಗಬನಕ್ಕೆ ಬರ್ತದೆ. ಆಗ ನಾಗನನ್ನು ನಾವಲ್ಲಿ ಪ್ರತ್ಯಕ್ಷ ನೋಡ್ಬೋದು. ಇನ್ನು ಹೀಗೆ ಮಾಡುವುದ್ರಿಂದ ಆ ಇಡೀ ಭೂ ಪ್ರದೇಶ ಏನುಂಟು, ಆ ಇಡೀ ಭೂ ಪ್ರದೇಶಕ್ಕೆ ನೀರಿನ ಸೆಳೆ, ನೀರಿನ ಒಸರನ್ನು, ನೀರಿನ ಜರಿಯನ್ನು ಸೃಷ್ಟಿ ಮಾಡಿದಂಥ ಕ್ರಿಯೆ ನಡೀತದೆ ಇಲ್ಲಿ. ಇನ್ನು ಇದು 64 ಮಡಕೆಯ ಕತೆ. ಇಲ್ಲಿ 65ನೇ ಒಂದು ಮಡಕೆ ಇದೆ, ಅದಕ್ಕೆ ನಾಗಮುರಿ ಅಂತ ಹೆಸರು. ನಾಗಮುರಿ ಅಂತೇಳಿ ಮಣ್ಣಿನ ಮಡಕೆ. ಆ ಮಡಕೆಯಲ್ಲಿ ಹಾವಿನಂತ ಒಂದು ಆಕೃತಿ ಒಳಗಿನಿಂದ ಹೊರಗೆ, ಅಥವಾ ಅದಕ್ಕೆ ಮಡಕೆಗೆ ಸುತ್ತಿ ಹಾಕಿಕೊಂಡಿರ್ಬೋದು, ಅಥವಾ ಮಡಕೆಯ ಒಳಗಿನಿಂದ ತೂತು ಮಾಡಿ ಹೊರಗೆ ಬನ್ನುವಂತ ಅಂತ ಒಂದು ಚಿತ್ರದ ಸ್ಥಿತಿಯಲ್ಲಿ ಇರ್ಬೋದು. ಇದೀಗ ಏನು ಕೇಳಿದ್ರೆ, ಮಡಕೆಯ ಒಳಗೂ ಖಾಲಿ ಜಾಗ ಇದೆ, ಮಡಕೆಯ ಹೊರಗೂ ಖಾಲಿ ಜಾಗ ಇದೆ. ಇನ್ನು ಈ ಮಡಕೆಯನ್ನು ಒಡೆದ್ರೆ ಆಗ ಈ ಒಳಗೆ ಮತ್ತೆ ಹೊರಗೆ ಅನ್ನುವಂಥ ಎರಡು ಖಾಲಿ ಜಾಗ ಇಲ್ಲ, ಒಂದು ಮಾತ್ರ. ಇದು ಅದ್ವೈತದ ಸ್ಥಿತಿ. ಹಾಗೆ ಇಲ್ಲಿ ನಮ್ಮ ಶರೀರ ಒಂದು ಮಡಕೆ, ಕುಂಭ ಅಂತ. ಈ ಮಡಕೆಯ ಒಳಗೂ ಖಾಲಿ ಜಾಗ ಇದೆ, ಹೊರಗೆ ಖಾಲಿ ಜಾಗ ಇದೆ. ಈ ಶರೀರ ಯಾವಾಗ ಬಿದ್ದು ಹೋಗ್ತದೆ ಆಗ ಇಲ್ಲಿ ಒಳಗೆ ಮತ್ತೆ ಹೊರಗೆ ಅಂತ ಇಲ್ಲ, ಒಂದೇ ಖಾಲಿ ಜಾಗ. ಸೊ ಈ ತತ್ವ ನಮ್ಮಲ್ಲಿ ಜಾಗೃತಗೊಳ್ತದೆ ಇಂಥ ಆರಾಧನಾ ಪದ್ಧತಿಯಿಂದ. ಇನ್ನು ಆ ನಾಗನ ಮುರಿ ಅಂತ ಏನಿದೆ ಅದನ್ನು ಸುಡ್ಲಿಕ್ಕಿಲ್ಲ, ಬೇಯಿಸ್ಲಿಕ್ಕಿಲ್ಲ, ಅದು ಹಸಿಯೇ ಇರ್ತದೆ. ಇನ್ನು ಅದಕ್ಕೆ ಹಾಲನ್ನು ಹಾಕಿಯೋ, ಬೊಂಡ ಹಾಕಿಯೋ, ನೀರು ಹಾಕಿಯೋ, ಅರಸಿನ ಕುಂಕುಮ ಚಂದನಾದಿಗಳನ್ನು ಅದಕ್ಕೆ ಒಂದು ವೇಳೆ ಸಮರ್ಪಿಸಿದ್ರೆ, ಹಾಗೆ ನಾವು ಪೂಜಿಸಿದ್ರೆ, ಪೂಜೆ ಮಾಡಿದ ನಂತರ ಮುಂದೆ ಯಾವಾಗ ಮಳೆ ಬರ್ತದೆ, ಮಳೆ ಬರುವಾಗ ಅದು ನಿಧಾನವಾಗಿ ಕರಗ್ತಾ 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 ಅದು ಮಣ್ಣಿನಲ್ಲಿ ಸೇರಿಕೊಳ್ತದೆ. ಈಗ ಏನಾಯಿತು, ಇಷ್ಟರ ತನಕ ಅಲ್ಲಿ ಒಂದು ಎರಡು ಖಾಲಿ ಜಾಗ ಕಾಣ್ತಾ ಇತ್ತು, ಈಗ ಒಂದು ಖಾಲಿ ಜಾಗ ಮಾತ್ರ ಇದೆ. ಆ ಒಂದು ಖಾಲಿ ಜಾಗ ಯಾವುದು ಕೇಳಿದರೆ ನಮ್ಮ ಒಳಗೆ ಹೊರಗೆ ಸುತ್ತಲೂ ವ್ಯಾಪಿಸಿದಂಥ ಆ ನಾಗತತ್ವ ಅದು ಈಗಲೂ ಇದೆ. ಆದರೆ ದೇಹ ಭಾವ ಬಿಡುವಂಥ ಒಂದು ಕಲೆ ಏನುಂಟು, ಆ ಕಲೆಯನ್ನು ನಾವು ಇದರ ಮುಖಾಂತರ ನಮ್ಮಲ್ಲಿ ಜಾಗೃತಗೊಳಿಸ್ತೇವೆ. ದೇಹ ಭಾವ ಹೋಗ್ತದೆ. ಈ ಹೊತ್ತಿಗೆ ಭಾವುಕನೇ ಆಗಿದ್ರೆ ಅವನಿಗೆ ದರ್ಶನ ಬರ್ಬೋದು. ನಿಜವಾದ ನಂಬಿಕೆಯಲ್ಲಿ ಅವ ಅದನ್ನು ಕಲ್ಪಿಸಿದ ಅಂತ ಹೇಳಿದ್ರೆ ಅವನ ಇಡೀ ಮೈ ಕಂಪಿಸಬಹುದು, ರೋಮಾಂಚನದ ಸ್ಥಿತಿಯಲ್ಲಿ ಆ ನಾಗನನ್ನು ಅವ ಅನುಭವಿಸಬಹುದು. ಇದನ್ನು ರುದ್ರ ಮಂತ್ರ ಹೇಳ್ತದೆ, ಭಾಸಮಾನ ಭುಜಂಗೈ ಅಂತ. ಅಂದ್ರೆ ಹಾಗೆ ಭಾಸ ಆಗ್ತದೆ. ಹೇಗಿದ್ದಾನೆ ಕೇಳಿದ್ರೆ ಬ್ರಹ್ಮಾಂಡ ವ್ಯಾಪ್ತ ದೇಹ ಅಂತೇಳಿ, ಅಂಡ ಹೇಳಿದ್ರೆ ಮೊಟ್ಟೆ ಅಂತ, ಗೋಳ ಅಂತ ಹೇಳಿದ್ರೆ ಇದು ಪೃಥ್ವಿ ತತ್ವ ಏನುಂಟು ಅದು ಭೂಗೋಳ, ಅದರ ಸುತ್ತ ಏನು ಲಿಂಗ ಶರೀರ ಉಂಟು, ಇದಕ್ಕೆ ಅಂಡ ಬ್ರಹ್ಮಾಂಡ. ಈಗ ಇಲ್ಲಿ ಎರಡು ಬ್ರಹ್ಮ, ಒಂದು ಭೂಮಿ ಅನ್ನುವಂಥ ಚತುರ್ಮುಖ ಬ್ರಹ್ಮ, ನಾಲ್ಕು ತಲೆಯವ, ಇನ್ನೊಂದು ಪರಬ್ರಹ್ಮ. ಪರಬ್ರಹ್ಮ ಅಂತ ಹೇಳಿದ್ರೆ ಈ ಗುರುತ್ವಾಕರ್ಷಣ ವಲಯದ ಲಿಂಗ ಶರೀರ. ಹಾಗೆ ಆ ಪರವನ್ನು ಇಹವನ್ನು ಒಟ್ಟಿಗೆ ಸೇರಿಸುವವ ಇಲ್ಲಿರುವಂಥ ವಿಷ್ಣು ಅಂತ. ಅದು ವಿಷ್ಣು ತತ್ವ, ಅದು ವಿದ್ಯುತ್ ಕಾಂತೀಯ ತರಂಗ ಅದು. ಹೀಗೆ ಇಂಥ ಮೂಲ ತತ್ವವನ್ನು ಮತ್ತೆ ನಾವು ಈ ಭೂಮಿಯಲ್ಲಿ ಮರುಸ್ಥಾಪಿಸಬೇಕು. ಇದಕ್ಕೋಸ್ಕರ ಪರಿಸರವಾದಿಗಳಿರ್ಬೋದು, ಹಾಗೆ ಗಿಡ ಮರಗಳನ್ನು ನೆಡುವವರು ಇಂಥದ್ದೇ ಒಂದು ಬನದ ಸ್ಥಿತಿಯಲ್ಲಿ ಸ್ಥಾಪಿಸಿದರೆ ಆ ಗಿಡ ಮರಗಳಿಗೆ ಬೇಕಾದಂಥ ನೀರನ್ನು ಯಾರು ಹಾಕುವ ಅಗತ್ಯ ಇಲ್ಲ. ಅದರ ಸುತ್ತ ಇಂಥ ಮಡಕೆಗಳನ್ನು ಇಟ್ಟರೆ ಭೂಮಿ ಅಡಿಯಿಂದ ಮೇಲೆ ಬರುವಂಥ ನೀರು ಸಹಜವಾಗಿಯೇ ಆ ಭೂಪ್ರದೇಶದಲ್ಲಿರುವಂಥ ಮರಗಿಡಗಳಿಗೆ ಸಿಗ್ತದೆ. ಎಲ್ಲ ಚರಾಚರಗಳಿಗೆ ಪೂರಕವಾದಂಥ ಒಂದು ಕ್ಷೇತ್ರವನ್ನು ನಿರ್ಮಿಸಿದ ಹಾಗೆ ಆಗ್ತದೆ. ಹಿಂದೆ ಎಲ್ಲ ದೈವಗಳನ್ನು ಭೂತಗಳನ್ನು ಮರದ ಅಡಿಯಲ್ಲಿ ಕಲ್ಲಾಕಿ ನಂಬುತ್ತಾ ಇದ್ದದ್ದು. ಈಗ ನಾವು ಅದಕ್ಕೂ ಕಾಂಕ್ರೀಟ್ನ ಬಿಲ್ಡಿಂಗ್ ಕಟ್ಟಿದ್ದೇವೆ, ಮರವನ್ನು ಕಡಿದಿದ್ದೇವೆ. ಒಂದು ವೇಳೆ ಅದು ಹಿಂದಿನ ಪದ್ಧತಿಯೇ ಈಗಲೂ ಇರ್ತಿದ್ರೆ ಈಗ ಒಂದು ಮರ ಉಳಿತಿತ್ತಲ್ವ. ಅದು ಎಷ್ಟೋ ವರ್ಷಗಳಿಂದ ಬೆಳೆದಂತಹ ಮರವನ್ನು ನಾವು ಕಡಿದು ನಾಶ ಮಾಡಿದ್ರೆ ಇನ್ನೊಂದು ಹೊಸ ಮರ ನೆಟ್ಟು ಅದನ್ನು ಬೆಳೆಸಲಿಕ್ಕೆ ಎಷ್ಟು ಸಮಯ ಬೇಕು, ಅದು ಬೆಳೆಯಲಿಕ್ಕೆ ಎಷ್ಟು ಸಮಯ ಬೇಕು? ಒಂದು 500 ವರ್ಷಗಳಿಂದ ಇದ್ದಂಥ ಮರಗಿಡಗಳನ್ನೆಲ್ಲ ನಾವು ಕಡಿಲಿಲ್ವ? ಇನ್ನು ಈ ಪ್ರಕೃತಿಯೊಂದಿಗೆ ದೇವರೇ ಅದು ಇದು ಏನು ಹೇಳಿ ನೀವು ಬೇಡಿದ್ರೆ ಏನು ಪ್ರಯೋಜನ? ಯಾರತ್ರ ಬೇಡುವುದು? ಅದೇ ನೀವು ನಾಗಬ್ರಹ್ಮನನ್ನು ಒಂದು ವೇಳೆ ನಂಬಿದ್ರೆ, ನಾಗಬ್ರಹ್ಮನನ್ನು ನೀವು ಅರ್ಚಿಸಿದ್ರೆ, ಪೂಜಿಸಿದ್ರೆ, ನೀವು ಯಾವುದನ್ನು ಪೂಜಿಸುವುದು? ನಂಬುವುದು ನಾನು, ಭಾವಿಸುವುದು ನಾನು, ಭಕ್ತಿ ನನ್ನದು, ಎಲ್ಲವೂ ನನ್ನದೇಳಿ ಆದರೆ ನಾನು ಇದನ್ನೇ ನಂಬುವುದು. ಇಲ್ಲಿರುವಂತಹ ಮೂಲ ತತ್ವವನ್ನು ನಾಗನಾಗಿ ನೋಡುವುದು, ನೋಡುವವ ನಾನಲ್ವ, ಆಗ ನನ್ನ ಒಳಗೆ ಅದು ಜಾಗೃತಗೊಳ್ಬೇಕಲ್ವ. ಸೊ ಈಗ ನಾನು ನಂಬಿದ್ದು ಮತ್ತೆ ಇಲ್ಲಿ ಇರುವಂಥದ್ದು, ಇದು ಎರಡು ಒಂದಾದಾಗ ಯೋಗ ಅಂತ.
ಆಗ ನಾನು ಕೇಳಿದ್ದೆಲ್ಲವನ್ನು ಆ ನಾಗ ನನಗೆ ಕೊಡ್ತಾನೆ. ನನಗೆ ಏನು ಯಾವ ಯಾವ ಕಾಲಘಟ್ಟದಲ್ಲಿ ಏನೇನು ಬೇಕು ಅದೆಲ್ಲವೂ ನನಗೆ ಸಿಗುವ ಹಾಗೆ ಆಗ್ತದೆ. ಯಾವಾಗ ಕೇಳಿದರೆ ನಾನು ನಂಬಿದ್ದು ಇಲ್ಲಿ ಇರುವಂಥದ್ದೇ ಆಗ್ಬೇಕು. ಆಗ ಅಂಥ ನಿಜ ನಂಬಿಕೆಯಲ್ಲಿ ನಾವು ನಂಬಿದ್ರೆ, ಜ್ಞಾನದಿಂದ ಅದನ್ನು ನೋಡಿದ್ರೆ, ಕಲ್ಪಿಸಿದ್ರೆ, ಭಾವಿಸಿದ್ರೆ ನಮ್ಮೊಳಗೆ ಆ ನಾಗ ಜಾಗೃತಗೊಂಡಿದ್ದಾನೆ, ನಮ್ಮೊಳಗೆ ಅವ ಪರಶುರಾಮನಾಗಿದ್ದಾನೆ, ನಮ್ಮೊಳಗೆ ನಾಗ ಬ್ರಹ್ಮನಾಗಿದ್ದಾನೆ. ಒಂದು ಬಾರಿ ಆ ಪರಶುರಾಮ ಮತ್ತೆ ನಾಗಬ್ರಹ್ಮ ಈ ಎರಡು ತತ್ವದಲ್ಲಿ ನಾವು ನಿಂತೆವು, ತಿಳಿದೇವೆಂದಾದ್ರೆ ಇನ್ನು ವಿದ್ಯುತ್ತಿನ ತರಂಗಗಳು ಮೆದುಳಿನ ಮುಖಾಂತರ ಬೆನ್ನೆಲುಬಿನಲ್ಲಿ ಹರಿದು ಅದು ಮೂಲಾಧಾರ ಚಕ್ರದವರೆಗೆ ಹರಿಯುತ್ತದೆ. ಹಾಗೆ ಅಲ್ಲಿಂದ ಶರೀರದ ಪ್ರತಿಯೊಂದು ಕಣ ಕಣಗಳಿಗೆ ಹರಿಯುತ್ತದೆ. ಹೀಗೆ ಹರಿಯುವಂಥ ಆ ವಿದ್ಯುತ್ತಿನ ತರಂಗಕ್ಕೆ ನಾಗ ಕನ್ನಿಕೆ ಅಂತ ಹೆಸರು. ಅಂದ್ರೆ ನಮ್ಮನ್ನದು ಮರ್ಜಾದಂಥ ಸ್ಥಿತಿಯಲ್ಲಿ ಇರ್ತದೆ. ಇದೆಲ್ಲವೂ ಇರುವಂಥದ್ದೇ. ಇನ್ನು ಇದು ಯಾವ ಯಾವ ಕಾಲಘಟ್ಟದಲ್ಲಿ ಯಾಕೆ ಇಂಥ ಎಲ್ಲ ಅವ್ಯವಸ್ಥೆ ಆಯಿತು, ಇದೆಲ್ಲವೂ ನಮಗೆ ತಿಳಿದಿರುವಂಥದ್ದೇ. ಇದರ ಬಗ್ಗೆ ನಾನು ಏನು ಹೇಳುವುದಿಲ್ಲ. ಭಾರತೀಯ ಸಂಸ್ಕೃತಿಯನ್ನು ನಾವು ಅರಿತುಕೊಂಡ್ರೆ ಅಲ್ಲಿ ಮರಗಿಡಗಳಿಗೆ, ಪ್ರಕೃತಿಗೆ, ಇನ್ನು ಎಲ್ಲ ವೇದ ಮಂತ್ರ ಉಪನಿಷತ್ತುಗಳನ್ನು ತೆಗೆದುಕೊಂಡ್ರು ಅಲ್ಲಿ ಈ ಪ್ರಕೃತಿಗೆ ಕೊಟ್ಟಂತ ಆ ಪ್ರಾಧಾನ್ಯತೆ ಏನುಂಟು ಅದನ್ನು ಎಲ್ಲ ಋಷಿಮುನಿಗಳು, ಯೋಗಿಗಳು, ಸಂತರು, ಪ್ರಾಕೃತಿಕವಾಗಿಯೇ ಬದುಕಿದವರು ನಮಗಿದನ್ನೆಲ್ಲ ತಿಳಿಸಿಕೊಟ್ಟ ಆಗಿದೆ, ಹೇಳಿ ಆಗಿದೆ. ಇನ್ನೂ ನಾವು ನಮ್ಮ ಭ್ರಮೆಯಿಂದ ಹೊರಗೆ ಬರಲಿಲ್ಲ, ವಾಸ್ತವವನ್ನು ತಿಳಿಯಲಿಕ್ಕೆ ನಾವು ಪ್ರಯತ್ನಿಸಲಿಲ್ಲ. ದಯವಿಟ್ಟು ಕಾಲ ಮಿಂಚಿಲ್ಲ, ಈಗಲಾದರೂ ನಾವು ಎಚ್ಚೆತ್ತುಕೊಂಡರೆ ಮತ್ತೆ ನಾವು ನಮ್ಮ ನಾಗಲೋಕವನ್ನು ಉಳಿಸಬಹುದು, ಪರಶುರಾಮ ಸೃಷ್ಟಿಯನ್ನು ಮತ್ತೆ ಪರಶುರಾಮ ಸೃಷ್ಟಿಯಾಗಿ ಎದ್ದು ನಿಲ್ಲಿಸಬಹುದು. ಹೀಗೆ ಯೋಗದ ತತ್ವವನ್ನು ಜಾಗೃತವಾಗಿ ಇಡ್ಲಿಕ್ಕೋಸ್ಕರ ನಮ್ಮ ಹಿರಿಯರು ಈ ಭೂ ಪ್ರದೇಶದಲ್ಲಿ ಬದುಕಿದಂಥ ಇಲ್ಲಿಯ ಮೂಲ ನಿವಾಸಿಗಳು ಕಾಡನಾಟ್ಯ ಅನ್ನುವಂಥ ನೃತ್ಯ ಪ್ರಾಕಾರ ಅಂತೇಳಿ ಕಾಳಿಂಗ ಸರ್ಪಗಳೆರಡು ಒಂದಾಗುವಂಥ ಕ್ರಿಯೆ ಇದು. 7 ಹಗಲು 7 ರಾತ್ರಿ ಇದನ್ನು ನಿಭಾಯಿಸ್ತಾ ಇದ್ರು, ಮಾಡ್ತಾ ಇದ್ರು. ಹಾಗೆ ನಾಗಮಂಡಲ ಅನ್ನುವಂಥ ಒಂದು ತತ್ವ ಇದೆ, ಇದು ಯೋಗದ ತತ್ವವೇ. ಆದರೆ ಅದು ಪ್ರಚಾರಕ್ಕೆ ಬಂದದ್ದೆಲ್ಲವೂ ಇತ್ತೀಚೆಗೆ ಒಂದು 500 ವರ್ಷಗಳಿಂದ ಈಚೆ ಇದ್ರು. ಬಟ್ ಈ ತತ್ವ ಇಲ್ಲಿಯ ಮೂಲ ತತ್ವವೇ. ಇಲ್ಲಿಯ ತತ್ವವನ್ನು ಉಳಿಸ್ಲಿಕ್ಕೋಸ್ಕರವೇ ಅಂತ ಒಂದು ತತ್ವ ಜಾಗೃತಗೊಂಡಿದೆ. ಇದನ್ನು ಆ ಮೂಲ ನಿವಾಸಿಗಳು ಕಾಡನಾಟ್ಯ ಅನ್ನುವಂಥ ನೃತ್ಯದಿಂದ ಇದನ್ನು ಹಿಂದೆ ಮಾಡ್ತಾ ಇದ್ರು. ಅದನ್ನೇ ಮತ್ತೆ ವೈದಿಕದ ಮುಖಾಂತರ ಭಜನೆಗಳನ್ನೆಲ್ಲ ಹೇಳಿಕೊಂಡು, ಆ ಭಾವನೆಗಳನ್ನೆಲ್ಲ ಸೃಷ್ಟಿ ಮಾಡಿಕೊಂಡು, ಪಾತಾಳದಲ್ಲಿ ನಾಗನಾಗಿ ಉಳಿದು ಹೋದಂತ ತನ್ನ ಗುರುವನ್ನು ಶಿಷ್ಯನಾದವ ಪಾತಾಳಕ್ಕೋಗಿ ಮತ್ತೆ ಹಿಂದೆ ಕರೆದುಕೊಂಡು ಬರುವಂತ ಯಾವ ತತ್ವ ಇದೆ ಅದು ಯೋಗದ ತತ್ವ. ಧ್ಯಾನದ ಸ್ಥಿತಿಯಲ್ಲಿ ಕುಳಿತು ಲಿಂಗದ ತರಂಗದ ಬೆಳಕು ದಕ್ಷಿಣದ ಧ್ರುವದ ಕಡೆಗೆ ಹರಿಯುತ್ತದೆ. ಇನ್ನು ದಕ್ಷಿಣದ ಧ್ರುವದಿಂದ ಅದು ಒಳಮುಖವಾಗಿ ತಿರುಗಿ ವಿದ್ಯುತ್ಕಾಂತೀಯ ಕಿರಣವಾಗಿ ಮೇಲೆ ಬರುವಾಗ, ಸೊ ಇಲ್ಲಿಂದ ಮೇಲಿಂದ ಕೆಳಗೆ ಹೋದಂತಹ ಕಾಂತೀಯ ಬೆಳಕು ಮುಂದೆ ಅಲ್ಲಿ ಕಾಂತೀಯ ಬೆಳಕಾಗಿಯೇ ಮೇಲಕ್ಕೆ ಬರ್ಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಹೀಗೆ ಇಂಥ ಆ ಗುರು ಅಲ್ಲಿ ದಕ್ಷಿಣದಲ್ಲಿ ಹೋಗಿ ಆದಿಶೇಷನಾಗಿ ನಿಂತ, ಅಲ್ಲಿರುವಂಥ ಆದಿಶೇಷ ವಿದ್ಯುತ್ ಕಾಂತೀಯ ತರಂಗವಾಗಿ ದಕ್ಷಿಣದಿಂದ ಉತ್ತರಕ್ಕೆ ಹರಿದ. ಹಾಗೆ ಇಲ್ಲಿ ಶರೀರ ಅನ್ನುವಂಥ ಆ ಶರೀರದ ಒಳಗೆ 7 ಚಕ್ರಗಳ ಮುಖಾಂತರ ಕಾರ್ಯಾಚರಿಸುವಂಥ, ಹಾಗೆ ಭ್ರೂಮಧ್ಯದಲ್ಲಿರುವಂಥ ಆ ಪಿಟ್ಯೂಟರಿ ಗ್ಲ್ಯಾಂಡ್ ಏನುಂಟು ಅದರಲ್ಲಿ ಹರಿನಾರಾಯಣ ಅನ್ನುವಂಥ ತತ್ವ, ಅವನ ಗುರು ಎದೆಯ ಮಧ್ಯಭಾಗದಲ್ಲಿರುವುದು ಇದು ಕವಿನಾರಾಯಣ ಅಂತ. ಕವಿನಾರಾಯಣನನ್ನು ಹರಿನಾರಾಯಣ ಪಾತಾಳದಿಂದ ಮೇಲಕ್ಕೆ ಕರೆದುಕೊಂಡು ಬರುವಂಥ ಕ್ರಿಯೆ ಏನುಂಟು ಆ ಕ್ರಿಯೆಯನ್ನು ನಾಗಮಂಡಲದಲ್ಲಿ ತೋರಿಸ್ತಾರೆ. ಇಂಥ ನಾಗಮಂಡಲದಲ್ಲಿ ಅಲ್ಲಿಯೂ 16 ಸುತ್ತಿನ ಕಥೆ ಇದೆ. ಅಲ್ಲಿ 4, 8, 12, 16 ಅಂತ ಆ ತತ್ವದ ಕಥೆಯೇ ಅಲ್ಲಿಯೂ ಅಡಕವಾಗಿರುವಂಥದ್ದು. ಅದು ಒಂದು ಯೋಗದ ಕಥೆ. ಇಂಥ ಬೇರೆ ಬೇರೆ ರೀತಿಯ ಆರಾಧನಾ ಕ್ರಮದಿಂದ ಇಲ್ಲಿರುವಂತಹ ಮೂಲ ನಿವಾಸಿಗಳು ಹಾಗೆ ಆ ಯೋಗಿಗಳು ಅಡಿಪಾಯ ಹಾಕಿಕೊಟ್ಟಂತ ಯಾವ ತತ್ವ ಇದೆ ಅದನ್ನು ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ದಯವಿಟ್ಟು ಎಲ್ಲರೂ ಮುಂದಾಗಬೇಕು. ಎಲ್ಲರೂ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಇಂಥ ನಾಗಬನಗಳನ್ನು ಸೃಷ್ಟಿ ಮಾಡಬೇಕು, ಪ್ರಕೃತಿಯನ್ನು ಉಳಿಸಬೇಕು. ಕೆಲವು ಮರಗಳನ್ನು ನಡುವಾಗ ದೇವ ವೃಕ್ಷಗಳನ್ನು ನಡಿ, ಹಣ್ಣು ಕೊಡುವಂಥ ಮರಗಳನ್ನೆಲ್ಲ ಸುತ್ತಮುತ್ತ ನಡಿ. ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಆಹಾರ ಬೇಕು, ಅದು ಇಲ್ಲ, ನಾವು ಕೊಡ್ತಾ ಇಲ್ಲ ಈಗ ಅದನ್ನು. ಅವರೇನು ತಿಂತಾ ಇದ್ರು ಅಂತ ಮರಗಳನ್ನೆಲ್ಲ ಕಡಿದು ನಾವು ನೆಲಸಮ ಮಾಡಿ ಆಗಿದೆ. ದಯವಿಟ್ಟು ಪ್ರಕೃತಿಗೂ ಆ ಪ್ರಕೃತಿಯಲ್ಲಿರುವಂಥ ಎಲ್ಲ ಚರಾಚರಗಳಿಗೂ ನಮ್ಮ ಹಾಗೆ ಬದುಕುವ ಹಕ್ಕು ಇದೆ. ನಾವು ಈ ಭೂಮಿಯಲ್ಲೊಂದು ಪ್ರಾಣಿಗಳೇ. ಮನುಷ್ಯ ಅಂದ ಮಾತ್ರಕ್ಕೆ, ಬುದ್ಧಿವಂತನಾದ ಮಾತ್ರಕ್ಕೆ ಅವ ದೇವರಾಗುವುದಿಲ್ಲ. ಪ್ರಾಣಿ ಸಹಜವಾದಂಥ ಗುಣವನ್ನು ಬಿಟ್ಟು ಯೋಗದ ಸಾಧನೆಯ ಮುಖಾಂತರ ಮುಂದುವರಿದರೆ ಮಾತ್ರ ಅವ ದೈವತ್ವವನ್ನು ಯೋಗತ್ವವನ್ನು ಪಡೆಯಬಹುದು. ಯೋಗಕ್ಕೆ ಪೂರಕವಾದಂಥ ವಾತಾವರಣವೇ ಇಲ್ಲದಿದ್ದರೆ ಆಗ ಯೋಗಿ ಯೋಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯೋಗ ಬರ್ಲಿಕ್ಕೂ ಸಾಧ್ಯ ಇಲ್ಲ. ಯೋಗಾಸನ ಪ್ರಾಣಾಯಾಮವೇ ಯೋಗ ಅಲ್ಲ, ಅದು ಅದರ ಹಂತಗಳು. ಈಗ ಅಷ್ಟಾಂಗ ಯೋಗ ಅಂತ ಹೆಸರು, ಹಾಗೆ ಷಡಾಂಗ ಯೋಗ ಅನ್ನುವಂಥದ್ದೊಂದಿದೆ. ಇದು ಗೇರಂಡ ಮುನಿಯಿಂದ ಬಂದದ್ದು. ಇದು ಯೋಗದ ಕತೆ ಇದು. ಇನ್ನು ಈ ಯೋಗದ ಕಥೆಯನ್ನು ನಾವು ಆಚರಿಸದಿದ್ರೆ, ಅನುಸರಿಸದಿದ್ದರೆ ಆಗ ಮುಂದೆ ನಮಗೆ ಗತಿ ರೋಗವೇ. ಭೋಗದ ಹಿಂದೆ ಹೋದ್ರೆ ರೋಗವೇ, ಯೋಗದ ಹಿಂದೆ ಹೋದರೆ ಮಾತ್ರ ಯೋಗ.
ಯಾಕೆ? ಯಾಕಂದ್ರೆ ಇದನ್ನು ಅಡಿಪಾಯ ಹಾಕಿಕೊಟ್ಟವರೇ ಯೋಗಿಗಳು, ಯೋಗಕ್ಕೋಸ್ಕರವೇ ಹಾಕಿಕೊಟ್ಟಂತ ಅಡಿಪಾಯ ಇದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತಹ ಒಂದು ದತ್ತಾತ್ರೇಯನ ಗುಡಿ ಈಗಲೂ ಪಾಳು ಬಿದ್ದ ಸ್ಥಿತಿಯಲ್ಲಿದೆ. ಹಾಗೆಯೇ ಈ ಯೋಗಕ್ಕೆ ಒಂದು ಕೇಂದ್ರ ಬಿಂದು ಅಂತ ಇದ್ರೆ ಅದು ಉಳ್ಳಾಲದಲ್ಲಿರುವಂಥ ಆ ಸೋಮನಾಥನಿಗೆ ಸಂಬಂಧಪಟ್ಟಂಥ ಸೋಮೇಶ್ವರ ಏನುಂಟು, ಅಲ್ಲೇ ಹತ್ತಿರದಲ್ಲಿ ಸೋಮನಾಥನ ಒಂದು ಜಲಕದ ಕೆರೆ ಇದೆ. ಆ ಜಲಕದ ಕೆರೆ ಇರುವ ಜಾಗದಲ್ಲಿ ಹಿಂದೆ 9 ಕೆರೆಗಳಿತ್ತು, ಅದಕ್ಕೆ 9 ಕೆರೆ ಅಂತ ಹೆಸರು. ಮತ್ಸ್ಯೇಂದ್ರನಾಥ ಗುರು ಸಮಾಧಿ ತೆಗೆದುಕೊಂಡ ನಂತರ, ಚೌರಂಗಿನಾಥ ಅನ್ನುವಂಥ ಯೋಗಿ ದೇಹ ತ್ಯಾಗ ಮಾಡಿದ ನಂತರ ಗುರು ಗೋರಕ್ಷನಾಥ ಈ 9 ಕೆರೆಯಲ್ಲಿ ಅಂತ ಇಷ್ಟೆಲ್ಲ ಆಗ್ಲಿಕ್ಕೆ ಏನು ಕಾರಣ? ಇಲ್ಲಿ ನಡೆದಂಥ ಆ ಅಹಿತಕರವಾದಂಥ ಏನು ಘಟನೆ ಎಲ್ಲಿ ಏನು ನಡೆಯಿತು, ಅದಕ್ಕೆ ಏನು ಕಾರಣ ಕೇಳಿದ್ರೆ ಅದಕ್ಕೆ ಆ ನಾಗೇಶ್ವರಿ ಕಾರಣ. ಹಾಗಂತೇಳಿ ಆ ನಾಗೇಶ್ವರಿಯನ್ನು ನಾಗಲೋಕದಲ್ಲಿ ನಾವು ನಂಬಬೇಕು, ಅದು ಯೋಗದ ಮುಖಾಂತರ ನಂಬಬೇಕನ್ನುವಂಥ ಉದ್ದೇಶದಿಂದ 9 ಕೆರೆಯಲ್ಲಿ ಅಂತ ಒಂದು ನಾಗೇಶ್ವರ ನಾಗೇಶ್ವರಿ ಅನ್ನುವಂಥ ಆ ತತ್ವವನ್ನು ಅಲ್ಲಿ ಜಾಗೃತಗೊಳಿಸಿಟ್ಟ. ಮುಂದೆ ಅದನ್ನು ನೋಡಿಕೊಳ್ತಾ ಇದ್ದಂತ ಯಾರಿದ್ರೋ ಆಗ ಅವರಲ್ಲಿ ಆ ನಾಗೇಶ್ವರ ಮತ್ತೆ ನಾಗೇಶ್ವರಿ, ಹಾಗೆ ಈ ನಾಗಲೋಕ, ಆ ನಾಗಲೋಕಕ್ಕೆ ಪೂರ್ತಿ ಅಧಿಪತಿಯಾಗಿ ನಿಂತವರು ಯಾರಿದ್ರೆ ಅಲ್ಲಿ ಒಂದು ಸ್ತ್ರೀ ಇರ್ತಾಳೆ. ಆ ಸ್ತ್ರೀ ಈಗ ನಾಗಕನ್ನಿಕೆ ಅಂತ. ಅಂತಹ ನಾಗಕನ್ನಿಕೆಯನ್ನು 3ನೇ ಶತಮಾನದಲ್ಲಿ ಬಂದಂತ ರಾಜ ಮಯೂರವರ್ಮ ಮದುವೆ ಆಗ್ತಾನೆ. ಹೀಗೆ ಮದುವೆ ಆದಂತ ನಾಗಕುಲದ ಸ್ತ್ರೀಯನ್ನು ಮದುವೆ ಆದ್ದರಿಂದ ಮುಂದೆ ತಾನು ಸಲ್ಲೇಖನವನ್ನು ತೆಗೆದುಕೊಂಡು ದೇಹ ಭಾವವನ್ನು ಬಿಟ್ಟು ತಾನು ಲಿಂಗ ಶರೀರಿಯಾಗಿ ನಿಲ್ತಾನೆ ಅಂತ ಹೇಳಿದ್ರೆ ದೇಹ ಭಾವವನ್ನು ಗೆದ್ದವ, ಆದ್ದರಿಂದ ಅವ ಜೈನಿ. ಜೈನಿ ಅಂತ ಹೇಳಿದ್ರೆ ಗೆದ್ದವ, ಅದಕ್ಕೆ ಜೈನ ಅಂತ ಕರೆಯುವುದು ನಾವು. ಉಜ್ಜಯಿನಿ ಅಂದ್ರೆ ಉಜ್ಜಯಿನಿ, ಉತ್ ಅಂದ್ರೆ ಏಳು, ಯಾಕೆ ಗೆಲ್ಲಿಕ್ಕೋಸ್ಕರ ಏಳು. ಇನ್ನು ಬಾಹುಬಲಿಯ ಮೂರ್ತಿಯನ್ನು ನಾವು ನೋಡ್ತೇವೆ ಅಂದ್ರೆ ದೇಹ ಭಾವವನ್ನು ಬಿಟ್ಟಾಗ ಅಂತವನಿಗೆ ಜೈನ ಅಂತ ಹೆಸರು. ಸೊ ಮುಂದೆ ಈ ಮಯೂರವರ್ಮನ ವಂಶವನ್ನು ಸಹ ಜೈನರು ಅಂತ ಕರೀತಾರೆ. ಆ ಜೈನರಲ್ಲಿ ಬರುವುದು ಉಳ್ಳಾಯ ಮತ್ತೆ ಉಳ್ಳಾಳ್ತಿ ಅಂತ ಹೇಳಿದ್ರೆ ಮೊದಲಲ್ಲಿ ರಾಣಿಯಾಗಿ ಮತ್ತೆ ರಾಜನಾಗಿ ಯಾರಿದ್ರು ಇವರ ಕತೆ. ಅದು ಈ 3ನೇ ಶತಮಾನಕ್ಕೆ ಆಗುವಾಗ ಯೋಗದ ಕಥೆಯಲ್ಲಿ ಒಂದು 300 ವರ್ಷ ನಡೆದಂತ ಕತೆ. ಮತ್ತೆ ಅದು ರಾಜವಂಶದ ಕತೆ ಅಂತ ಆಯ್ತು. ಅಲ್ಲಿ ರಾಜವಂಶದವರು ಬರ್ತಾರೆ, ಇನ್ನು ಆ ರಾಜವಂಶದ ಕತೆ ಅಲ್ಲಿ ಮುಂದುವರಿತದೆ. ಹೀಗೆ ಪುತ್ತೂರಿನಲ್ಲಿ ಒಂದು ಪ್ರದೇಶ ಇದೆ, ಬಲ್ಲೇರಿ ಮಲೆ ಅನ್ನುವಂಥ ಗುಡ್ಡ ಇದೆ, ಅದರ ಮೇಲೆ ಒಂದು ಸಾನ್ನಿಧ್ಯ. ಹಾಗೆ ಆ ಬಲ್ಲೇರಿ ಮಲೆಯ ಬುಡದಲ್ಲಿ ಕಾರ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಇನ್ನು ಅಲ್ಲೇ ಹತ್ತಿರ ಪರಿಸರದಲ್ಲಿ ಇಡೀ ಕಾರ್ಪಾಡಿ ಗುಡ್ಡದಿಂದ ಒಂದು ಜರಿಯ ನೀರು, ತುಂಬ ದೊಡ್ಡ ನೀರಿನ ಒಸರು ಮೇಲಿನಿಂದ ಕೆಳಗೆ ದುಮ್ಮಿಕ್ಕಿ ಹರಿಯುತ್ತದೆ. ಹೀಗೆ ಹರಿದಂಥ ನೀರು ತೋಡಿನ ಮುಖಾಂತರ ಮುಂದೆ ಹೋಗ್ತದೆ. ಈಗ ಅಲ್ಲೇ ಬದಿಯಲ್ಲಿ ಒಂದು ಕೆರೆಯ ಹಾಗೆ ಒಂದು ಪ್ರದೇಶ ಉಂಟು. ಆ ಕೆರೆಯ ಒಳಗೆ ಒಂದು ಶಿವಲಿಂಗ ಇದೆ. ಇನ್ನು ಆ ಶಿವಲಿಂಗ ಯಾವುದು ಕೇಳಿದ್ರೆ ಪುತ್ತೂರಿನಲ್ಲಿ 14ನೇ ಶತಮಾನದಲ್ಲಿ ಮಹಾಲಿಂಗೇಶ್ವರನನ್ನು ಪ್ರತಿಷ್ಠೆ ಮಾಡುವುದಕ್ಕಿಂತ ಮೊದಲು ಆ ಇಡೀ ಪುತ್ತೂರಿಗೆ ಗ್ರಾಮ ದೇವರಾಗಿದ್ದವ.
ಇದು ಪುನಃ ನಾಥ ಪಂಥದ್ದು. ಅಂದರೆ ನಾಥ ಪಂಥದನ್ನು ರಾಜವಂಶಗಳು ಟೇಕ್ ಓವರ್ ಮಾಡಿದ್ರು. ಇನ್ನು ಹಾಗೆ ಈ ಮಯೂರವರ್ಮ ಅನ್ನುವಂಥ ರಾಜ ಇಲ್ಲಿರುವಂತಹ ಮುಗೇರರು ಮತ್ತೆ ಬಾಕುಡರು ಅನ್ನುವಂತಹ ಜನಾಂಗದವರನ್ನು ಕಾಡಿಗಟ್ಟಿದ. ಕಾಡಿಗಟ್ಟಿದ ಅಂತ ಹೇಳಿದ್ರೆ ಮಯೂರವರ್ಮ ಅನ್ನುವಂಥ ರಾಜ 4 ವೇದವನ್ನು ಕಲಿತಂತ ಬ್ರಾಹ್ಮಣ, ಅವ ಜ್ಞಾನಿ. ಅವನಿಗೆ ಗೊತ್ತಿತ್ತು ಈ ಮೂಲ ತತ್ವವನ್ನು ಉಳಿಸ್ಬೇಕು. ಆ ಉಳಿಸ್ಲಿಕ್ಕೋಸ್ಕರ ಅವರು ಕಾಡಲ್ಲಿಟ್ಟ. ಯಾಕೆ ಇಟ್ಟ ಅಂತ ಕೇಳಿದ್ರೆ ಅವರು ಈ ಸಮಾಜದಲ್ಲಿ ಮುಂದುವರಿದವರೊಂದಿಗೆ ಬೆರೆಯಬಾರದು. ಅವರು ಬೆರೆದ್ರೆ ಅವರ ಮೂಲ ಸಂಸ್ಕೃತಿಯನ್ನು ಅವರು ಬಿಡ್ತಾರೆ. ಹೇಗೆ ಬಾಕಿ ಎಲ್ಲರೂ ಹೇಗೆ ಬಿಟ್ಟುಕೊಂಡು ಬಂದರು ತಮ್ಮ ಸಂಸ್ಕೃತಿಯನ್ನು, ಹಾಗೆ ಇವರು ಅವರ ಸಂಸ್ಕೃತಿಯನ್ನು ಬಿಡಬಾರದು. ಅದಕ್ಕೋಸ್ಕರ ಕಾಡಿನಲ್ಲಿಟ್ಟದ್ದಕ್ಕೆ ಇವತ್ತು ಆ ಒಂದು ಸೂತ್ರ ಉಳಿದುಕೊಂಡಿದೆ. ಇಲ್ಲದಿದ್ರೆ ಆ ಸೂತ್ರ ಯಾವತ್ತೇ ಹೋಗಿ ಆಗ್ತಿತ್ತು. ಯಾಕೆ ಬ್ರಿಟಿಷರ ಬ್ರೆಡ್ ಮತ್ತೆ ಬೈಬಲ್ನ ಕಥೆಯಲ್ಲಿ, ಹಾಗೆ ಇಸ್ಲಾಂ ದಾಳಿಕೋರರ ಖಡ್ಗದ ಕಥೆಯಲ್ಲಿ ಪರಿವರ್ತನೆಗೊಂಡವರೆಲ್ಲರೂ ಮತ್ತೆ ತಮ್ಮ ಮಾತೃ ಧರ್ಮಕ್ಕೆ ಬರಲಿಕ್ಕಿದೆ. ಯಾವಾಗ 2100 ವರ್ಷಗಳ ಹಿಂದೆ ಯಾವ ಯಾವ ಯೋಗದ ತತ್ವಗಳನ್ನು ಜಾಗೃತವಾಗಿ ಇಟ್ಟಿದ್ರೋ ಅಂಥ ಜಾಗೃತ ಸ್ಥಿತಿ ಮತ್ತೆ ಇಲ್ಲಿ ಬಂದರೆ, ಮತ್ತೆ ನಾವು ಅದನ್ನು ಜಾಗೃತಗೊಳಿಸಿದ್ರೆ, ಆ 9 ಕೆರೆಯಲ್ಲಿ ನವನಾಥರ ಮಠ ಆಗಿ ಅಲ್ಲಿ ನಾಗೇಶ್ವರ ನಾಗೇಶ್ವರಿಯ ಆ ಸಂಯೋಜನೆಯಿಂದ ಉತ್ಪತ್ತಿಗೊಂಡಂಥ ರಾಜರಾಜೇಶ್ವರಿ, ಅದು ರಾಜಯೋಗದ ಕತೆ, ರಾಜಯೋಗಿಗಳ ಕತೆ. ಅಲ್ಲಿ ಜಾಗೃತಗೊಂಡ್ರೆ ಯಾರೆಲ್ಲರೂ ಧರ್ಮ ಪರಿವರ್ತನೆ ಆಗಿ ಹೋಗಿದ್ದಾರೆ ಅವರೆಲ್ಲರ ಒಳಗೂ ಮತ್ತೆ ಈ ಮೂಲ ತತ್ವ ಜಾಗೃತಗೊಳ್ಳಿಕ್ಕಿದೆ. ಆ ವಂಶವಾಹಿನಿಯವರೇ ಈಗಲೂ ಇಲ್ಲಿರುವುದು, ಆ ವಂಶವಾಹಿನಿಗೆ ಸಂಬಂಧಪಟ್ಟವರೇ ಈಗ ಇರುವುದು. ಪ್ರತಿಯೊಬ್ಬರ ಒಳಗೂ ವಂಶವಾಹಿನಿಯಲ್ಲಿ ಸೃಷ್ಟಿ ಆದಿಯಿಂದ ಇವತ್ತಿನ ತನಕದ ಮಾಹಿತಿ ಇದೆ. ಈಗ ಯಾವ ಮಾಹಿತಿಗೆ ತುಂಬ ಪ್ರಾಮುಖ್ಯತೆ ಇದೆ, ಯಾವ ಮಾಹಿತಿ ತುಂಬ ಪ್ರಾಮುಖ್ಯದ್ದು ಅಂಥ ಮಾಹಿತಿಯನ್ನು ಜಾಗೃತಗೊಳಿಸುವಂಥ ಕ್ರಿಯೆ ಆಗಬೇಕು. ಅಂಥ ಮಾಹಿತಿಯನ್ನು ನಾವು ಜಾಗೃತ ನಮ್ಮ ಒಳಗೆ ಇಟ್ಟರೆ, ಒಬ್ಬನ ಒಳಗೆ ಇಟ್ಟರೆ ಅವನ ಇಡೀ ಕುಟುಂಬದಲ್ಲಿ ಎಷ್ಟು ಜನ ಈಗ ಇದ್ದಾರೆ ಹಾಗೆ ಆ ಕುಟುಂಬವನ್ನು ಬಿಟ್ಟು ಅನ್ಯ ಧರ್ಮಕ್ಕೆ ಮತಾಂತರ ಆಗಿ ಹೋಗಿದ್ದಾರೆ, ಅವರೆಲ್ಲರೂ ಮತ್ತೆ ಅವರ ಮಾತೃ ಧರ್ಮಕ್ಕೆ ಬರ್ತಾರೆ. ಬರುವಂಥ ವ್ಯವಸ್ಥೆಯೇ ಈ ದೈವ, ಭೂತ, ನಾಗ ಈ ಆರಾಧನಾ ಪದ್ಧತಿಗಳು. ಇದು ಮೂಲ ಪದ್ಧತಿ, ಇದು ಕೌಲಾಚಾರದ ಪದ್ಧತಿ. ದೇಹದಲ್ಲೇ ಆ ದರ್ಶನದ ಸ್ಥಿತಿಯನ್ನು ಅನುಭವಿಸುವ ಪದ್ಧತಿಯನ್ನು ಕಳೆದುಕೊಳ್ಬೇಡಿ. ಆದಷ್ಟು ಈ ಒಂದು ತತ್ವವನ್ನು ಜಾಗೃತಗೊಳಿಸಲಿಕ್ಕೆ ಪ್ರಯತ್ನಿಸಿ. ಹಾಗೆ ಎಲ್ಲ ಕಡೆ ಬನಗಳನ್ನು ನಿರ್ಮಿಸಿ, ಬನ ಅಂತೇಳಿ ಅದು ವನವೇ, ಅಂತ ಬನಗಳನ್ನು ನಿರ್ಮಿಸಿ ಪ್ರಾಕೃತಿಕವಾದಂಥ ನಾಗನ ಆರಾಧನೆಗೆ ಒತ್ತು ಕೊಡಿ. ಆಗ ಆ ಒಂದು ನಾಗನ ಆರಾಧನೆಯಿಂದ ಒಂದು ಕೆಲವು ಮರಗಳಲ್ಲಿ ಉಳಿಯುತ್ತದೆ, ಇಲ್ಲದ್ರೆ ಆ ಮರ ನಾಶ ಆಗಿ ಹೋಗ್ತದೆ. ಪ್ರಾಕೃತಿಕವಾಗಿರುವಂಥ ನಾಗವನಗಳಿಗೆ ಹೋಗಿ ಅಲ್ಲಿ ಹೋದಾಗ ಮೈ ಜುಮ್ ಅಂತ ಆಗುವಂಥ ಅನುಭವ ಆಗ್ತದೆ. ಮರಗಿಡಗಳು ಬಳ್ಳಿಗಳೆಲ್ಲ ಬೆಳೆದಂಥ ಪ್ರಾಕೃತಿಕ ನಾಗವನವನ್ನು ನೋಡಿದಾಗ ಮಾತ್ರ ಇದು ಆಗ್ತದೆ ಹೊರತು ಕಲ್ಲಿನ ನಾಗ, ಕಾಂಕ್ರೀಟ್ನ ಕಟ್ಟೆ ಇದನ್ನು ನೋಡಿದಾಗ ಯಾವ ಮೈಯೂ ರೋಮಾಂಚನಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಯಾಕೆ? ಯಾಕಂದ್ರೆ ಅಲ್ಲಿ ವಿದ್ಯುತ್ ಕಾಂತೀಯ ತರಂಗವೇ ಇಲ್ಲ. ವಿದ್ಯುತ್ ಕಾಂತೀಯ ತರಂಗ ಇದ್ರೆ ಮಾತ್ರ ರೋಮಾಂಚನ, ಇಲ್ಲದ್ರೆ ರೋಮಾಂಚನ ಇಲ್ಲ. ರೋಮಾಂಚನ ಇಲ್ಲದಿದ್ರೆ ನೀವು ನಾಗನನ್ನು ನಂಬಿಯೂ ಪ್ರಯೋಜನ ಇಲ್ಲ ಅಂತ, ನೀವು ನಂಬಲೇ ಇಲ್ಲ ಅಂತ. ನಾಗನಲ್ಲಿ ನಾವು ನಿಲ್ಲುವಾಗ ನಮ್ಮ ಮೈ ರೋಮಾಂಚನ ಆಗಬೇಕು, ಕೂದಲೆಲ್ಲ ಸೆಟೆದು ನಿಂತ್ರೆ ನೀವೀಗ ನಿಜವಾಗಿ ಅದನ್ನು ನಂಬಿದ್ದೀರಿ, ನೀವು ಅದನ್ನು ಅನುಭವಿಸ್ತಾ ಇದ್ದೀರಿ, ನಿಮ್ಮೊಳಗೆ ಅದನ್ನು ಜಾಗೃತಗೊಳಿಸಿದ್ದೀರಿ ಅಂತ ಅರ್ಥ. ಇನ್ನು ನಾಗಮುರಿ, ನಾಗಪ್ರತಿಷ್ಠೆ, ಇದಕ್ಕೆ ಸಂಬಂಧಪಟ್ಟಂತ ದೃಶ್ಯ ಚಿತ್ರಗಳನ್ನು ನಿಮ್ಮ ಎದುರಲ್ಲಿ ಇಡ್ಲಿಕ್ಕಿದೆ.
ಪರಶುರಾಮ ತತ್ವವನ್ನು, ನಾಗಬ್ರಹ್ಮನ ತತ್ವವನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.